ನಾನು ಕೆಲವೊಬ್ರಿಗೆ ಪರಿಚಯ ಇರ್ಬೋದು, ಪರಿಚಯ ಇಲ್ದಲೇ ಇರ್ಬೋದು. ನಿಮ್ಮೂರು ಬೀಟ್ ಪೊಲೀಸ್, ನನ್ನ ಹೆಸರು ನವೀನ್ ಅಂತ ಗೊತ್ತೇ. ಕೆಲವೊಬ್ರು ಗ್ರೂಪಲ್ಲಿ ಇದ್ದೀರಾ, ವಾಟ್ಸಪ್ ಗ್ರೂಪಲ್ಲಿ, ಆಯ್ತಾ? ಇತ್ತೀಚೆಗೆ ಕಳ್ತನಗಳು ಜಾಸ್ತಿ ಆಯ್ತವೆ. ಯಾವ ಕಳ್ತನಗಳು ಅಂದ್ರೆ ಕೊಬ್ಬರಿ ಮತ್ತೆ ಕಾಯಿ ಕಳ್ತನಗಳು ಜಾಸ್ತಿ ಆಯ್ತವೆ. ಹೆಚ್ಚು ಕಮ್ಮಿ ನಮ್ಮ ಸ್ಟೇಷನ್ ಲಿಮಿಟ್ ಅಲ್ಲೇ ಭಕ್ತರಲ್ಲಿ ಒಂದ್ 70,000ದ ಅಮೌಂಟ್ ಕೊಬ್ಬರಿ ಕಳ್ತನ ಆಗವೆ. ಹೆಂಗ್ ಕಳ್ತನ ಆಯ್ತವೆ ಅಂದ್ರೆ ಎಲ್ಲಾನು ಹೊಡೆದ್ಬಿಟ್ಟು ಚೀಲ ಕಟ್ಟಿಟ್ಟಿರ್ತೀರ. ಚೀಲ ಕಟ್ಟಿಟ್ಟಿದ್ದಾಗ ಅವರು ಒಂದಿವ್ಸ ನೋಡ್ಕೊಂಡಿರ್ತಾರೆ ಅಥವಾ ಹೊರಗಡೆ ಇರ್ತದೆ.
ಹಾಂ ಹಾಂ ಹೇಳಿ ಸರ್.
ತೆಂಗಿನ ತೋಟ ಅಲ್ಲಿ ಹೊರಗಡೆ ಸೆಟ್ ಮಾಡಿರ್ತೀರ, ಅಲ್ಲಿ ಇಟ್ಟಿರ್ತೀರ.
ಹ್ಞೂ, ಹೊರಗಡೆ.
ಬೆಳಗ್ಗೆ ಮಾರೋಣ ಅಂತ ಎಲ್ಲಾನು ರೆಡಿ ಮಾಡಿ ಬಂದಿರ್ತೀರ, ಹೊತ್ಕೊ ಹೋಯ್ತಾರೆ. ನೀವು ಹೊತ್ಕೊ ಬಂದು ಕೂಡ ಸ್ಟೇಷನಿಗೆ ಬಂದ್ರು ಕೂಡ ಪ್ರಯೋಜನ ಆಗಲ್ಲ, ಆಯ್ತಾ? ಇದು ಒಂದು. ಆಮೇಲೆ ಕಾಯಿ ಹೊಡೆದಾದ್ಮೇಲೆ, ಆ ಕೊಬ್ಬರಿ ಹೊಡೆದಾದ್ಮೇಲೆ ಅಲ್ಲೇ ಒಬ್ರಾದ್ರು ಇರ್ರಿ ಅಥವಾ ಮನೆ ಹತ್ರನಾದ್ರು ತಂದು ಇಡ್ರಿ, ಆಯ್ತಾ? ಇದು ಒಂದು. ಆಮೇಲೆ ಸೈಬರ್ ಅಪರಾಧ ಅಂತ ಗೊತ್ತಾ? ಮೊಬೈಲ್ ಇಂದ ದುಡ್ಡು ಹೋಗೋದು ಗೊತ್ತಿರ್ಬೇಕು ನಿಮ್ಗೆ. ಯಾರು ಫೋನ್ ಮಾಡ್ತಾರೆ, ಹುಡುಗಿಯರ್ ಫೋನ್ ಮಾಡ್ತಾರೆ, ಎಸ್ಪೆಷಲಿ ಹುಡುಗಿಯರ್ ಫೋನ್ ಮಾಡಿ ನಿಮ್ದು OTP ಹೇಳ್ರಿ ಅಂತಾರೆ. OTPಗಳನ್ನ ಶೇರ್ ಮಾಡ್ಬೇಡ್ರಿ. ಮತ್ತೆ ಲಿಂಕ್ಗಳು ಬರ್ತವೆ ವಾಟ್ಸಪ್ ಅಲ್ಲಿ, ಆ ಲಿಂಕ್ಗಳು ಕ್ಲಿಕ್ ಮಾಡಿದ್ರೆ ನಿಮ್ಮ ಬಯೋಡೇಟಾ ಹೋಗುತ್ತೆ, ನಿಮಗೆ ಗೊತ್ತಾಗಲ್ಲ. ಹೆಣ್ಮಕ್ಳುಗಳು ಇರ್ತಾರೆ ಕೆಲವೊಬ್ರು, ವಿಡಿಯೋ ಕಾಲ್ ಬತ್ತು ಅಂದ್ರೆ ಆ ಕಡೆಯಿಂದ ವಿಡಿಯೋ ಕಾಲ್ ಬತ್ತು ಅಂದ್ರೆ ಈ ಕಡೆ ಬೆತ್ತಲೆ ಫೋಟೋ ಇಂದ ಹೋಗ್ತಾ ಇರ್ತದೆ ಅದು ರೋಬೋಟ್, ನಿಮಗ್ ಗೊತ್ತಿಲ್ದಂಗೆ. ಅದ್ ಹಿಡ್ಕೊಂಡ್ ಕೆಲವೊಂದು ಬ್ಲಾಕ್ ಮೇಲ್ ಮಾಡ್ತಕ್ಕಂಥ ಚಾನ್ಸಸ್ ಇರುತ್ತೆ. ಆ ತರದ್ದೆಲ್ಲನೂ ಇದ್ರೆ ಏನಾರು ಇದ್ರೆ ಅಥವಾ ಊರಲ್ಲಿ ಯಾರು ನೈಟ್ ಹೊತ್ತು ಅನುಮಾನಾಸ್ಪದವಾಗಿ ಯಾರು ಬಂದು ಓಡಾಡಿದ್ರೆ ನನ್ನ ನಂಬರ್ ಇರುತ್ತೆ, ಇಲ್ಲೆಲ್ಲ ಅಂಟಿಸಿರ್ತೀನಿ. ಇಲ್ಲ ಅಂದ್ರೆ ಇನ್ನೊಂದ್ಸತಿ ಕೊಡ್ತೀನಿ, ತಗೊಂಡ್ ಫೋನ್ ಮಾಡ್ರಿ. ನನ್ಗಾರು ಮಾಡ್ರಿ, ಸಬ್ ಇನ್ಸ್ಪೆಕ್ಟರ್ಗಾರ ಮಾಡ್ರಿ ಅಥವಾ ಸ್ಟೇಷನ್ಗಾರ ಮಾಡ್ರಿ. ತೀರಾ ನಾವ್ ಯಾರು ಸಿಗ್ಲಿಲ್ಲ ಅಂದ ಪಕ್ಷದಲ್ಲಿ 112 112 ಫೋನ್ ಮಾಡಿದ್ರೆ GPay ಇಲ್ಲಿಗೆ ಬರುತ್ತೆ, ಅವ್ರ ಜೊತೆಗೆ ಯಾರಾದ್ರೂ ಬರ್ತೀವಿ, ಆಯ್ತಾ?
ಇವರು ಕಾಣಂಗೆ ಈ ಕಡೆಯಿಂದ ಮಾಡು, ಈ ಕಡೆಗೆ ಹೋಗು.
ಸರಿ ಕಾಣ್.
ಸಾಕು. ಅದ್ ಬಿಟ್ರೆ ಇನ್ನೇನಾರ ಬೇಕಾ ಮಾಹಿತಿ? ನನ್ನ ನಂಬರ್ ಬೇಕಾ?
ನಮಸ್ಕಾರಗಳು. ಈಗ ನಾವಿಲ್ಲಿ ಎಲ್ಲಾ ಜನರನ್ನು ಕರೆದಿದ್ದ ಉದ್ದೇಶ ಏನು ಅಂದ್ರೆ, ಈಗ ಬೆಳಿಗ್ಗೆ ರಾತ್ರಿ ಮನೆ ಕಳ್ಳತನಗಳು, ಆಮೇಲೆ ಈ ಬಟ್ಟೆ ಬರೆ ಮಾರ್ತೀನಂತ ಬಂದು ದುಡ್ಡಿಸ್ಕೊಂಡು ಮೋಸ ಮಾಡುವಂತವ್ರು ಈಗ ಜಿಲ್ಲೆಯಲ್ಲಿ ಜಾಸ್ತಿ ಆಗಿದ್ದಾರೆ. ಇರಾನಿ ಗ್ಯಾಂಗ್ ಅಂತ ಬರ್ತಾ ಇದೆ. ಈ ತರ ಎಲ್ಲ ರೀತಿಯಿಂದ ಪ್ರಕರಣಗಳು ಜಾಸ್ತಿ ಆಗ್ತಿರೋದ್ರಿಂದ ನಿಮ್ಗೆ ಒಂದು ಒಳ್ಳೆ ಮಾಹಿತಿ, ಉಪಯುಕ್ತಕರ ಮಾಹಿತಿ ನೀಡಲು ಬಂದಿದ್ದೀನಿ. ಮೊದಲನೇದಾಗಿ ಈಗ ಹೊಸದಾಗಿ ನಾನು ಸಬ್ ಇನ್ಸ್ಪೆಕ್ಟರ್ ಭರತ್ ಅಂತ ನುಗ್ಗೇಹಳ್ಳಿ ಸ್ಟೇಷನ್ ಬಂದಿರೋದು. ನನ್ನ ಹೆಸರು Bharat, sub inspector, Nuggehalli station. ಈಗ ಮೊದಲನೇದಾಗಿ ಏನ್ ಹೇಳ್ಬೇಕು ಅಂದ್ರೆ, ನಮ್ಮ ನುಗ್ಗೇಹಳ್ಳಿ ಲಿಮಿಟ್ಸ್ ಅಲ್ಲಿ, ನಮ್ಮ ಠಾಣೆ ಮಿತಿಯಲ್ಲಿ ಈ ಇರಾನಿ ಗ್ಯಾಂಗ್ ಅಂತ ಬಂದಿದ್ದಾರೆ. ಅವ್ರು ಯಾವ ರೀತಿ ಕೆಲಸ ಮಾಡ್ತಾರೆ ಅಂದ್ರೆ, ಬಟ್ಟೆ ಬರೆ ಮಾರಕ್ಕೆ ಬರ್ತಾರೆ. ಬಟ್ಟೆ ಬರೆ ಮಾರಕ್ ಬಂದು ಮನೆಗಳನ್ನೆಲ್ಲ ನೋಡ್ಕೊತಾರೆ. ಯಾರು ಒಂಟಿಯಾಗಿ ಬದುಕ್ತಾರೆ, ಈ ಅತ್ತ ಇರ್ಬೋದು, ಅಜ್ಜಿ ಅಂದ್ರೆ ಇರ್ಬೋದು, ಒಂಟಿಯಾಗಿ ಯಾರು ಮನೇಲಿ ಬದುಕ್ತಾರೆ ಅವ್ರ ಮನೆಯೆಲ್ಲ ತಲಾಟೆ ಮಾಡ್ತಾರೆ. ಕೊನೆಗೆ ರಾತ್ರಿ ಇಲ್ಲ ಇನ್ನೊಂದೆರಡು ದಿವಸ ಬಿಟ್ಟು ಬಂದು ಅವರು ಮನೆನ ಕಳ್ತನ ಮಾಡ್ತಾರೆ. ಆದ್ರಿಂದ ಯಾರೇ ಬಟ್ಟೆ ಬರೆ, ಬಟ್ಟೆ ಮಾರಕ್ಕಾಗ್ಲಿ, ಚಾಪೆ ಮಾರಕ್ಕಾಗ್ಲಿ, ಯಾರೇ ಬಂದ್ರು ಇಮಿಡಿಯೇಟ್ ಆಗಿ ನಮ್ಮ ಪೊಲೀಸರಿಗೆ ಮಾಹಿತಿ ಕೊಡಬೇಕು. ನಮ್ದು ಬೀಟ್ ಗ್ರೂಪ್ ಇದೆ, ಬೀಟ್ ಪೊಲೀಸರು ಬರ್ತಾರೆ. ಈಗ ಸುಮಾರು ನಿಮ್ಮಲ್ಲಿನೂ ಎಷ್ಟೋ ಜನರು ನಮ್ಮ ಬೀಟ್ ಗ್ರೂಪ್ ಅಲ್ಲಿ ಸದಸ್ಯರಾಗಿರ್ಬೋದು.
ಆದ್ರಿಂದ ಇಮಿಡಿಯೇಟ್ ಆಗಿ ಪೊಲೀಸರಿಗೆ ಮಾಹಿತಿ ಕೊಡ್ಬೇಕು. ಒಂದು ಬಟ್ಟೆ ಬರೆ, ಚಾಪೆ ಈ ತರ ಮಾರುವಂತವ್ರು ಗ್ಯಾಂಗು, ಆಮೇಲೆ ವಾಷಿಂಗ್ ಮಷೀನು, ಫ್ರಿಜ್ಜು, ಟಿವಿ ಅಂತ ಕೊಡಿಸ್ತೀನಿ ಅಂತ ಹೇಳಿ ನಿಮ್ಮಿಂದ ದುಡ್ಡನ್ನ ತೆಗೆದುಕೊಂಡು ಹೋಗಿ ಮೋಸ ಮಾಡ್ತಾರೆ.
ಡೋರ್ ಹಾಕ್ಬಿಟ್ಟು ಹೊರಗಡೆ ನಿಂತ್ಕೊಳಕಿಲ್ಲ, ಕಾಣ್ತಿಲ್ಲ ಯಾರು ಕಾಣ್ಬೇಕಣ್ಣ, ಡೋರ್ ಹಾಕ್ಬಿಟ್ಟು ಹೊರಗೆ ಬರಕಿಲ್ಲ ಅವರಿಗೆ. ಡೋರ್ ಹಾಕಿ ಒಳಗೆ ನಿಂತ್ಕೊಂಡ್ರೆ ಅದು ಮೈಕ್ ವೈಟ್ ಕಾಣ್ತಲ್ಲ. ಒಂಚೂರು ಅಂಗಡಿಗೆ ಹೋಗಿ ಮಾತಾಡಲ್ಲ,
ಕಮ್ಮಿ ರೇಟಿಗೆ ಕೊಡ್ತೀನಿ ಅಂತ ಹೇಳಿ ನಿಮ್ಮಿಂದ ಮೋಸ ಮಾಡ್ತಾರೆ ದುಡ್ಡು ತಗೊಂಡು.
ಕೇವಲ ಅಷ್ಟಿಲ್ಲ ಅದಕ್ಕೆ.
ಅಂತವ್ರು ಯಾರಾದ್ರೂ ಬಂದ್ರೆ, ಹೊಸ ಹೊಸ ಮುಖಗಳು ಊರಲ್ಲಿ ಬಂದ್ರೆ ನಮಗೆ ಇಮಿಡಿಯೇಟ್ ಆಗಿ ಮಾಹಿತಿ ಕೊಡ್ಬೇಕು.
ಕುಡಿ ಮ್ಯಾಕ್
ನಾವು ಮಾಹಿತಿ ಕೊಟ್ರೆ ಈಗ ಒಬ್ಬರದು ದುಡ್ಡು ಹೋಗೋದನ್ನ ನಾವು ತಡೆ ಹಿಡಿಬೋದು. ಈಗ ದಿನಗೂಲಿ ಇಲ್ಲೆಲ್ಲ ನೋಡಿದ್ರೆ ಎಲ್ರು ದಿನಗೂಲಿ ಲೆಕ್ಕದಲ್ಲೇ ಕೆಲಸ ಮಾಡಿ ಬದುಕುವಂತವ್ರು ಅಲ್ವಾ? ಈಗ ದಿನನಿತ್ಯ ಒಂದು ದಿವಸಕ್ಕೆ 500 ರೂಪಾಯಿ ದುಡಿತೀರಂದ್ರು 15,000 ಎಲ್ಲಾದ್ರೂ ಹೋಯ್ತು ಅಂದ್ರೆ ಒಂದು ತಿಂಗಳ ದುಡಿಮೆ ಹೋಗುತ್ತೆ ಅಲ್ವಾ? ಆ ತರ ಮೋಸ ಮಾಡಿರ್ತಾರೆ, ಅದೊಂದು.
ಮಲ್ಲಿಕಣ
ಆಮೇಲೆ ಇಲ್ಲಿ ಈ ಮನೆಗಳಲ್ಲಿ ಯಾರು ಕೆಲ್ಸಕ್ಕೆ ಹೋಗ್ತೀರಾ, ಮನೆ ಬೀಗ ಹಾಕೊಂಡು ಹೋಗ್ತೀರಾ ನೀವು ಮಾಮೂಲಿಯಾಗಿ ಅಲ್ವಾ? ಮನೆ ಬೀಗ ಹಾಕೊಂಡು ಹೋಗುವಾಗ ಯಾವುದೇ ಕಾರಣಕ್ಕೂ ಮನೆ ಬೀಗನ ಇದು ಯಾವುದು ವಿಂಡೋ ಅಲ್ಲಿ ಇಡೋದು, ಆಮೇಲೆ ಮೀಟರ್ ಬೋರ್ಡ್ ಅಲ್ಲಿ ಇಡೋದು, ಆಮೇಲೆ ಚಪ್ಪಲಿ ಸ್ಟ್ಯಾಂಡ್ ಅಲ್ಲಿ ಇಡೋದು, ಈ ರೀತಿ ಕೆಲಸಗಳನ್ನ ಯಾರೂ ಮಾಡಬೇಡಿ. ಅದು ನಾವು ನೋಡ್ದಂಗೆ ನಿಮ್ಮ ಮನೆಯವರೇ ಆಯ್ತು, ನಿಮ್ ರಿಲೇಷನ್ನೇ ಆಯ್ತು, ಆ ಕೀ ತೆಗೆದುಕೊಂಡೋಗಿ ಒಳಗಡೆ ಚಿನ್ನಾಭರಣಗಳು ಯಾವುದೇ ಇರಲಿ, ಬೆಲೆ ಬಾಳೋ ವಸ್ತುಗಳನ್ನ ತಗೊಂಡು ಹೋಗ್ತಾರೆ. ಈ ತರ ಪ್ರಕರಣಗಳು ನಮ್ಮಲ್ಲಿ ದಾಖಲಾಗಿದ್ದಾವೆ. ಆಮೇಲೆ ಆ ತರ ಆದಾಗ ನೀವು ನಿಮ್ ರಿಲೇಷನ್ಗೆ ಮಾತಾಡಕ್ ಆಗಲ್ಲ, ಬೈಯಕ್ಕೂ ಆಗಲ್ಲ, ಇಸ್ಕೊಳಕ್ಕೂ ಆಗಲ್ಲ. ಈಗ ನಾವು ಕೇಳಕ್ ಬಂದ್ರೆ ಸರ್ ನಮ್ ರಿಲೇಷನ್ ಅವರು ಅಂತ ನಮ್ಗೆ ಹೇಳ್ತಾರೆ ಮತ್ತೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಕೀ ಬಿಟ್ಟು ಹೋಗ್ಬೇಡಿ. ಎಲ್ಲೇ ಕೆಲ್ಸಕ್ಕೆ ಹೋದ್ರು ಕೀ ತಗೊಂಡೋಗಿ ಒಂದು. ಆಮೇಲೆ ಬೆಲೆ ಬಾಳೋ ವಸ್ತುಗಳು ಅಂದ್ರೆ ಚಿನ್ನಾಭರಣಗಳು, ದುಡ್ಡು ಏನೇ ಇದ್ರು ಬ್ಯಾಂಕ್ ಲಾಕರ್ಗಳಲ್ಲಿ ಇಡಬೇಕು. ಈಗ ಊರಿಗೆ ಹೋಗ್ತಿರ್ತೀರಾ, ಒಂದ್ ವಾರಗಟ್ಲೆ ಊರಿಗೆ ಹೋಗ್ತೀರಾ, 2 ದಿವಸಗಟ್ಲೆ ಊರಿಗೆ ಹೋಗ್ತೀರಾ. ಆ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಬಂಗಾರನ ಯಾವುದೇ ಕಾರಣಕ್ಕೂ ಇಡಬೇಡಿ. ಎಲ್ರೂ ಬಂಗಾರನ ತಮ್ಮ ಜೊತೆಗೆ ಕ್ಯಾರಿ ಮಾಡಿ, ನಿಮ್ ಜೊತೆಗೆ ಊರಿಗೆ ತಗೊಂಡೋಗಿ ಮತ್ತೆ ಊರಿಂದ ತಗೊಂಡ್ ಬನ್ನಿ. ನೀವು ಹೋಗಿರೋದನ್ನ ಒಂದು ವಾರಗಟ್ಲೆನು ಎಲ್ಲ ಈ ಕಳ್ಳರು ಬಂದು ವಾಚ್ ಮಾಡ್ತಿರ್ತಾರೆ, ಇವ್ರು ಯಾವಾಗ ಹೋಗ್ತಾರೆ ಅಂತ ನೋಡ್ತಿರ್ತಾರೆ. ನಿಮ್ಗೆ ಗೊತ್ತಾಗಲ್ಲ ಅದು, ನಮ್ಮ ಮನೆಗೆ ಯಾರು ಬರ್ಬೋದು ಬೀಗ ಹೊಡ್ಕೊಂಡು ಅಂತ ಅನ್ಕೊಳ್ಳೋದು ಸಹಜ. ನಿಮ್ಗೆ ಗೊತ್ತಾಗಲ್ಲ ಅದು, ನೋಡ್ತಾರೆ, ವಾಚ್ ಮಾಡ್ತಾರೆ. ನೀವು ಹೋದ ತಕ್ಷಣ ಒಳಗಡೆ ನುಗ್ಗಿ ಬಂಗಾರ ಏನಿದೆ ಎಂತದೆ ಎಲ್ಲ ತೆಗೆದು ಹೋಗ್ತಾರೆ. ಇದು ಸ್ವಲ್ಪ ಹೆಣ್ಮಕ್ಳಿಗೆ ಅರಿವು ಮೂಡಿಸೋದಕ್ಕೆ ನಾನು ಹೇಳ್ತಾ ಇರೋದು. ಅರ್ಥ ಆಗಿದೆ ಅನ್ಸುತ್ತೆ ಎಲ್ರಿಗೂ ಅಲ್ವಾ? ಈ ವಿಷಯ ಬಹಳ ಗಂಭೀರ ಇದೆ. ಆದ್ರಿಂದ ಏನಾದ್ರೂ ಆತರ ಅನುಮಾನಾಸ್ಪದವಾಗಿ ಅನುಮಾನ ಇರೋ ವ್ಯಕ್ತಿಗಳು, ಊರಲ್ಲಿ ಹೊಸ ವ್ಯಕ್ತಿಗಳು ತಿರುಗಾಡಿದ್ರೆ ಪೊಲೀಸರಿಗೆ ಇಮಿಡಿಯೇಟ್ ಆಗಿ ಮೆಸೇಜ್ ಬರಬೇಕು. ನಿಮ್ಮಿಂದ ಕೇಳ್ಕೊಳ್ಳೋದು ಅಷ್ಟೇ. ನಾವು ಅದನ್ನ ಮಾಡಿದ್ರೆ ನಾವು ಅಪರಾಧಗಳನ್ನ ತಡೆ ಹಿಡಿಬೋದು. ಆಯ್ತಾ ಗ್ರಾಮಸ್ಥರೇ, ಯಜಮಾನ್ರೆ? ಸ್ವಲ್ಪ ಆಮೇಲೆ ಇದು ಮೇನು. ಈಗ ನೀವು ಇಲ್ಲಿಗೆ ನಿಂತಿರೋರು ಒಂದು 20, 30ರಿಂದ 50 ಜನ ಇದ್ದೀರಾ. ನಾವು ನಿಮಗೆ ಹೇಳಿದ್ದನ್ನ ನಿಮ್ಮ ಊರುಗಳಲ್ಲಿ ಎಷ್ಟು ಜನ ಇದ್ದಾರೆ ಎಲ್ರಿಗೂ, ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಹೇಳ್ಬೇಕು. ಹೇಳಿದ್ರೆ ಒಂದು ದೇವ್ರ ಕಾರ್ಯ ಆಗುತ್ತೆ, ಕಳುವಾಗೋದು ಕಮ್ಮಿ ಆಗುತ್ತೆ, ನೊಂದ್ಕೊಳ್ಳೋದು ಕಮ್ಮಿ ಆಗುತ್ತೆ. ಯಾಕಂದ್ರೆ ಈ ತರ ಆದಾಗ ಈಗ ಒಂದು 200 ಗ್ರಾಮ್ ಚಿನ್ನ ಹೋಯ್ತು ಅಂತ ಅನ್ಕೊಳ್ಳಿ, 200 ಗ್ರಾಮ್ ಚಿನ್ನ ಹೋದ್ರೆ ಎಷ್ಟು ದುಡ್ಡು?
ಸುಮಾರು 20 ಲಕ್ಷ ತನಕ ಆಗುತ್ತೆ, 15ರಿಂದ 20 ಲಕ್ಷ ಆಗುತ್ತೆ. ಅದು ಜೀವನದ ಫುಲ್ ಜೀವನ ಫುಲ್ ಅದು ಅವರು ಜೀವನಾಧಾರಕ್ಕೆ 20 ವರ್ಷದಿಂದನೂ ದುಡ್ಕೊಂಡ್ ಬಂದಿರೋ ಚಿನ್ನ ಇರುತ್ತೆ. ಅದು ಒಂದೇ ಸತಿ ಕಳುವಾಯ್ತು ಅಂದ್ರೆ ಅವ್ರು ನೆಕ್ಸ್ಟ್ ಬಾವಿನೋ ಏನೋ ನೋಡ್ಕೊಳ್ತಾರೆ ಅಲ್ವಾ? ಈ ರೀತಿ ಆಗದ್ ಬೇಡ. ನಿಮ್ಮ ಊರಿನಲ್ಲಿ ಎಲ್ರಿಗೂ ಇದ್ರ ಬಗ್ಗೆ ಅರಿವು ಮೂಡಿಸಿ, ಒಳ್ಳೇದಾಗ್ಲಿ. ನಾವು ನಿಮ್ ಜೊತೆ ಸಹಕಾರ ಕೊಟ್ಟೆ ಕೊಡ್ತೀವಿ, ಆಯ್ತಾ? ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸಿ ವಂದನೆಗಳನ್ನು ಅರ್ಪಿಸ್ತೀನಿ. Thank you.